ಪ್ರತಿಮೆ ಪ್ರತಿಷ್ಠಾಪನೆ ವಿವಾದದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯ ಉಸ್ತುವಾರಿ ಸಚಿವರಾಗಿರುವಂತಹ ramesh jarkiholi ಅವರು ಕೂಡ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಕೊಡಲೇಬೇಕು ಕೂಡ, ಏಕೆಂದ್ರೆ ವಿವಾದ ಎದ್ದಿರುವಂತ ಹಿನ್ನೆಲೆಯಲ್ಲಿ ಆ ವಿವಾದವನ್ನ ತಿಳಿಗೊಳಿಸಬೇಕು, ಆ ವಿವಾದವನ್ನ ನಿರ್ವಿವಾದವಾಗಿ ಮುಗಿಸ್ಬೇಕಾಗಿದೆ, ಪರಿಹರಿಸಬೇಕಾಗಿದೆ. ಸೊ ಹೀಗಾಗಿ ramesh jarkiholi ಅವರ ಕೆಲಸ ಅದು. ಅಲ್ಲಿನ ಆ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಹಿನ್ನೆಲೆಯಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ನಾವೇ ಬಗೆಹರಿಸಿಕೊಳ್ತೀವಿ ಅಂತ ಸಚಿವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸ್ವಲ್ಪ ದೂರದಲ್ಲೇ ಐದು ಗುಂಟೆ ಜಾಗವನ್ನ ಕೊಡ್ತೇವೆ, ಅಲ್ಲೇ ಪ್ರತಿಮೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಮನವೊಲಿಕೆ ಮಾಡ್ಲಾಗತ್ತೆ, ಅದರ ಬೇರೆ ಕಡೆ ಬೇಡ ಎಂದು ಸಮುದಾಯದ ಸಿಟ್ಟಿರುವಂತದ್ದು. ಆ ಇಲ್ಲಿ ಮನವೊಲಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಅಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಜಿಲ್ಲಾಡಳಿತದವರು. ಅಲ್ಲೇ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅಂತ ಅವರು ಪಟ್ಟನ್ನ ಹಿಡಿದಿರುವಂತದ್ದು. ಒಂದ್ ಕಡೆ ಜಿಲ್ಲಾಡಳಿತ ಜಿಲ್ಲಾಡಳಿತ ಅವರ ಮನವೊಲಿಕೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ಸಮುದಾಯ ಕೂಡ ಸಿಟ್ಟನ್ನ ಎತ್ತಿರುವಂತದ್ದು, ಏಕೆಂದ್ರೆ ಬೇರೆ ಕಡೆ ಬೇಡ, ಅಲ್ಲೇ ಪ್ರತಿಮೆ ಸ್ಥಾಪನೆ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕುರುಬ ಸಮಾಜದ ಜೊತೆ ಹಾಲುಮತ ಸಮಾಜದವರ ಜೊತೆ ಸಭೆಯನ್ನ ಮಾಡ್ತಿದ್ದಾರೆ. ಸಭೆಯಲ್ಲಿ ಡಿಸಿ, ಪೊಲೀಸ್ ಆಯುಕ್ತರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಕುರುಬ ಸಮುದಾಯದ ಮನವೊಲಿಕೆ ಯತ್ನವನ್ನ ಮಾಡ್ಲಾಗುತ್ತೆ ಈ ಒಂದು ಸಂದರ್ಭದಲ್ಲಿ. ಸಂಗೊಳ್ಳಿ ರಾಯಣ್ಣ ದೇಶದ ಆಸ್ತಿ, ರಾಜ್ಯದ ಆಸ್ತಿ, ಕಿತ್ತೂರು ರಾಜ್ಯ ಸಂಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟವನ್ನ ಮಾಡಿದಂತವರು ಸಂಗೊಳ್ಳಿ ರಾಯಣ್ಣ ಅವರು. ಅವರಿಗೆ ಗೌರವಯುತವಾಗಿ ಆ ಒಂದು ಪ್ರತಿಮೆಯನ್ನ ಸ್ಥಾಪನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮುಂದಾಗಬೇಕಾಗಿದೆ. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ರಾಜಕಾರಣದ ಅಸ್ತ್ರವಾಗದಿರ್ಲಿ ಅಂತಾನೆ ಎಲ್ಲರೂ ಅನ್ಕೊಳ್ತಾ ಇರುವಂತದ್ದು. ಯಾಕೆಂದ್ರೆ ಇಂತಹ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ. ಗೌರವಯುತವಾಗಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟವನ್ನ ಮಾಡಿದಂತ ಸಂಗೊಳ್ಳಿ ರಾಯಣ್ಣ ಅವರು, ನಾಡು ನುಡಿಗೆಗೋಸ್ಕರ ಹೋರಾಟವನ್ನ ಮಾಡಿದಂಥವ್ರು ಸಂಗೊಳ್ಳಿ ರಾಯಣ್ಣ ಅವರು. ಸೊ ಅವರಿಗೋಸ್ಕರ ಈಗ ಪ್ರತಿಮೆ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದ ಎದ್ದಿದೆಯಲ್ಲ, ಇದು ಶಾಂತಿಯುತವಾಗಿ ಬಗೆಹರಿಬೇಕಾಗಿರುವಂತ ವಿಚಾರ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಾನೆ ಅಲ್ಲಿ ramesh jarkiholi ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ.
ಪ್ರತಿಷ್ಠಾಪನೆ ಸಂಬಂಧಪಟ್ಟಂತೆ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅಷ್ಟಕ್ಕೂ ಈ ವಿವಾದ ಏನು ಅಂತಂದ್ರೆ ತೋರಿಸುವಂತ ಸ್ಥಳನೇ ಈ ಒಂದು ವಿವಾದಕ್ಕೆ ಕಾರಣವಾದಂತಹ ಸ್ಥಳ ಇದು. ಬೆಳಗಾವಿ ಹೊರವಲಯದಲ್ಲಿರ್ತಕ್ಕಂಥ ಪೀರ್ನೋಡಿ ಗ್ರಾಮದ ಒಂದು ವೃತ್ತ. ಈ ಒಂದು ವೃತ್ತದಲ್ಲಿನೇ sangoli rayanna ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಸ್ಥಳೀಯರು ಒಂದು ನಿರ್ಧಾರ ಕೈಗೊಳ್ತಾರೆ. ಇದು ಎರಡ್ ಸಾವಿರದ ಹದಿನೆಂಟರಿಂದಲೂ ಕೂಡ ಈ ಒಂದು ಸರ್ಕಲ್ ಮತ್ತು ಮೂರ್ತಿ ಸ್ಥಾಪನೆ ಸಂಬಂಧಪಟ್ಟಂತೆ ಪತ್ರ ವ್ಯವಹಾರಗಳು ನಡೆದಿವೆ. ಪ್ರಮುಖವಾಗಿ ರಾಜ್ಯದ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಬೆಳಗಾವಿಯಲ್ಲಿ ಜನತಾ ದರ್ಶನ ಮಾಡಿದ ಸಂದರ್ಭದಲ್ಲಿ ಅವರಿಗೆ ಒಂದು ಮನವಿಯನ್ನ ಕೊಡಲಾಗುತ್ತೆ. ಇಲ್ಲಿ ಒಂದು ಅಂದ್ರೆ ಒಂದು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಹಾಗೂ ಸರ್ಕಲ್ ಅನ್ನ ನಿರ್ಮಾಣ ಮಾಡಿ ಅಂತ ಹೇಳಿ ಅಲ್ಲಿಂದ ಈ ಒಂದು ವಿವಾದ ಪ್ರಾರಂಭವಾಗಿರ್ತಕ್ಕಂಥದ್ದು. ಇದು ಬೆಳಗಾವಿಯಿಂದ ಏನು ಅಂತಂದ್ರೆ ಈ ಕಡೆ ಗೋವಾಕ್ಕೆ ಮತ್ತು ಮತ್ತೊಂದು ಕಡೆ ಏನು ಅಂದ್ರೆ ಖಾನಾಪುರಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ಇದಾಗಿದೆ. ಇಲ್ಲಿ ಒಂದು ರಸ್ತೆಯಲ್ಲಿ ಮುಂದೆ ಏನು ಹೆದ್ದಾರಿ ಅಭಿವೃದ್ಧಿ ಮಾಡಿದ್ರೆ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಮತ್ತೆ ತೆರವುಗೊಳಿಸಬೇಕಾಗುತ್ತೆ, ಹೀಗಾಗಿ ಅನುಮತಿ ಕೊಡಲ್ಲ ಅಂತೇಳಿ ಹೆದ್ದಾರಿ ಪ್ರಾಧಿಕಾರ ಅನೇಕ ಬಾರಿ ಇಲ್ಲಿನ ಒಂದು ಏನು ಅರ್ಜಿಯನ್ನ ತಿರಸ್ಕಾರ ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ಅಂದ್ರೆ ಈ ಒಂದು ಅಂದ್ರೆ ಇಲ್ಲಿ ಆಗದೆ ಇದ್ರು ಕೂಡ ಈ ಭಾಗದಲ್ಲಿ ಅಂದ್ರೆ ಬೆಳಗಾವಿಯನ್ನ ಪ್ರವೇಶಿಸುವ ಭಾಗದಲ್ಲಿ ಮೂರ್ತಿ ಸ್ಥಾಪನೆ ಮಾಡಬೇಕು ಅಂತೇಳಿ ಸ್ಥಳೀಯರ ಆಗ್ರಹವಾಗಿತ್ತು. ಆದ್ರೆ ಇದಕ್ಕೂ ಕೂಡ ಏನು ಸರ್ಕಾರದಿಂದ ಅನುಮತಿ ಸಿಕ್ಕಿಲ್ಲ. ಸರ್ಕಾರದ ವಿಳಂಬ ಧೋರಣೆಯಿಂದಲೇ ಕೂಡ ಇವತ್ತು ವಿವಾದ ಇಷ್ಟೊಂದು ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡ್ತಾ ಇದೆ. ಪ್ರಮುಖವಾಗಿ ಏನಂತಂದ್ರೆ ಇವತ್ತು ರಣಧೀರ ಪಡೆಯ ನೂರಾರು ಕಾರ್ಯಕರ್ತರು ಬೆಳಗಾವಿಗೆ ಬಂದು ಬೆಳಗಾವಿಯ ಸುವರ್ಣಸೌಧದಿಂದ ಏನೋ ಜಿಲ್ಲಾಧಿಕಾರಿ ಕಚೇರಿವರೆಗೆ ಒಂದು ಧರಣಿಯನ್ನ ಮಾಡಲಿದ್ದಾರೆ. ಜೊತೆಗೆ ಏನು ಅಂತಂದ್ರೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವ ramesh jarkiholi ನೇತೃತ್ವದಲ್ಲಿ ಮಹತ್ವದ ಸಭೆಯೊಂದನ್ನ ಬೆಳಗಾವಿಯ ಸರ್ಕಿಟ್ ಹೌಸ್ ನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಈ ಒಂದು ಪಿರನವಾಡಿಯಲ್ಲೇನೆ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಸ್ಥಾಪನೆಗೆ ಪಟ್ಟು ಹಿಡಿಯೋಕೆ ಪ್ರಮುಖ ಕಾರಣ ಏನಂತಂದ್ರೆ ಏನು ರಾಯಣ್ಣ ಅವರ ಜನ್ಮದಿನ ಏನಿದೆ ಏನೋ ಆಗಸ್ಟ್ ಹದಿನೈದು, ಈ ಸಂದರ್ಭದಲ್ಲಿ ಸಾವಿರಾರು ಜನ ಬೆಳಗಾವಿಯಿಂದ ಈ ಕಡೆ ನಂದಗಡಕ್ಕೆ ಪಾದಯಾತ್ರೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ರಾಯಣ್ಣಗೆ ಗೌರವ ಸಲ್ಲಿಸಕ್ಕೆ ಒಂದು ಸರ್ಕಲ್ ಬೇಕು ಅಂತೇಳಿ ರಾಯಣ್ಣ ಅಭಿಮಾನಿಗಳ ಬೇಡಿಕೆ ಆಗಿದೆ. ಅದೇ ರೀತಿ ಹೆದ್ದಾರಿ ಪ್ರಾಧಿಕಾರ ಇದಕ್ಕೆ ಒಪ್ಪಿಗೆಯನ್ನ ನೀಡಿಲ್ಲ. ಇವತ್ತು ಸಂಧಾನ ಸಭೆಯಲ್ಲಿ ಯಾವ ನಿರ್ಧಾರ ಕೈಗೊಳ್ತಾರೆ ಅನ್ನೋದ್ರ ಮೇಲೆ ಈ ಒಂದು ವಿವಾದದ ರೂಪರೇಷೆ ನಿರ್ಧಾರವಾಗಲಿದೆ. ಬೆಳಗಾವಿಯಿಂದ ಕ್ಯಾಮರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, News eighteen Kannada.
ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ರಣಧೀರ ಪಡೆಯ ಅಧ್ಯಕ್ಷ ಹರೀಶ್ ಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ
ಸರ್, ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದೀರಾ, ಒಂದ್ ಕಡೆ ಸರ್ಕಾರ ಭರವಸೆಯನ್ನ ಕೊಟ್ಟಿದೆ, ಓಕೆ ಒಪ್ಪಿಗೆಯನ್ನ ಕೊಡ್ತಾ ಇದೀವಿ, ಅಲ್ಲಿ ಸ್ಥಾಪನೆಯನ್ನ ಮಾಡೋಣ ಅಂತ. ಸೊ what next ಅಂತ?
ಇಲ್ಲ ನೋಡಿ, ಇದು ತಪ್ಪು ಮಾಹಿತಿ.
ಹ್ಮ್
ಸರ್ಕಾರ ಕೇವಲ ಆಶ್ವಾಸನೆ ಕೊಟ್ಟಿದೆ ಅಷ್ಟೇ.
ಹ್ಮ್
ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ, ಕಡಾಖಂಡಿತವಾಗಿ ಮಾಡ್ತೀವಿ ಅನ್ನುವಂತ ಆದೇಶವನ್ನ ಹೊರಡಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಇವತ್ತಿನ ಮಾತಲ್ಲ, ಕಳೆದ ನಾಲ್ಕು ವರ್ಷದಿಂದ ಇದೇ ರೀತಿಯಾದಂತಹ ಆಟವನ್ನ ಆಡಿಸ್ತಾ ಇದ್ದಾರೆ ರಾಜ್ಯ ಸರ್ಕಾರ ಮತ್ತೆ ಜಿಲ್ಲಾ ಜಿಲ್ಲಾಡಳಿತ.
ಓಕೆ.
ಆ ಏನು ರಾಯಣ್ಣ ಈ ಭಾರತ ದೇಶದ ಸ್ವತಂತ್ರಕ್ಕಾಗಿ ಪ್ರಥಮ ಸ್ವತಂತ್ರ ಹೋರಾಟಗಾರ, ಕರ್ನಾಟಕ ಮೂಲದ ಹೋರಾಟಗಾರ.
ಹ್ಮ್
ಆ ರಾಯಣ್ಣನ ಪ್ರತಿಮೆಯನ್ನ ನಾವು ನಿರ್ಮಾಣ ಮಾಡ್ಲಿಕ್ಕೆ ಹೊರಡ್ತೀವಿ ಅಂತಂದ್ರೆ ಅದನ್ನ ಕಿತ್ತು ಬಿಸಾಕತ್ತೆ ಸರ್ಕಾರ ಅಂದ್ರೆ ಇನ್ ಯಾವ ಮಟ್ಟಕ್ಕಿದೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗಿರುವಂತಹ ಮಾಹಿತಿ ಪ್ರಕಾರ ನನಗೆ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಮತ್ತೆ ಜಿಲ್ಲಾಡಳಿತ ಪ್ರತಿನಿಧಿಗಳು ನನ್ನ ಹತ್ರ ನನ್ನ ಬಳಿ ನೇರ ಸಂಪರ್ಕದಲ್ಲಿದ್ದಾರೆ.
ಹ್ಮ್
ಅವ್ರು ಯಾರೂ ಕೂಡ ಇನ್ನೂ ಏನು ತೀರ್ಮಾನ ಆಗಿದೆ ಅನ್ನುವಂತ ಮಾಹಿತಿ ನನಗೆ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಅದು ಸುಳ್ಳು ಸುದ್ದಿ. ಕೇವಲ ಏನು ನಿನ್ನೆ ಕಾಗಿನೆಲೆ ಸ್ವಾಮೀಜಿಗಳು ಹೋಗಿ ಭೇಟಿಯಾಗಿದ್ದಾರೆ, ಮಾಡ್ತೀವಿ ಅನ್ನುವಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಹ್ಮ್
ಹಾಗಾಗಿ ಆ ನಾವೆಲ್ಲ ಇಲ್ಲಿ ಆ, ಸೇರಿದ್ದೀವಿ ಇವತ್ತು.
ಹ್ಮ್
ಆ ಸೇರಿ ಇವತ್ತು ಒಂದು ಬೃಹತ್ ಪ್ರತಿಭಟನೆ ಬೆಳಗಾವಿಯಲ್ಲಿ ಒಂದು ಐತಿಹಾಸಿಕ ಪ್ರತಿಭಟನೆಯನ್ನ ಪ್ರತಿಭಟನೆಗೆ ಇವತ್ತು ಸಾಕ್ಷಿಯಾಗುತ್ತೆ.
ಹ್ಮ್
ಆ ರೀತಿಯಾದಂತಹ ಒಂದು ಪ್ರತಿಭಟನೆಯನ್ನ, ನಮ್ಮ ಹಕ್ಕೊತ್ತಾಯವನ್ನ, ನಮ್ಮ ಆಗ್ರಹವನ್ನ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಮಂಡಿಸೋದಕ್ಕೆ ತಯಾರಾಗಿದೆ.
ಈಗ ನೀವ್ ಹೇಳ್ತಾ ಇದ್ರಿ ಅಲ್ಲಿನ ಸಚಿವರು ಜಿಲ್ಲಾಡಳಿತದವರು ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ. ಏನ್ ಹೇಳಿದ್ರು ಜಿಲ್ಲಾಡಳಿತದವರು? ಏನ್ ಹೇಳಿದ್ರು ಅಲ್ಲಿನ ಸಚಿವರು? ಏನ್ ಹೇಳಿದ್ರು?
ಜಿಲ್ಲಾಡಳಿತ ಸತತವಾಗಿ ನಿನ್ನೆ ಮೂರು ಮೀಟಿಂಗ್ ಗಳನ್ನ ಮಾಡಿದ್ದಾರೆ.
ಹ್ಮ್
ಆ ಮೀಟಿಂಗ್ ಅಲ್ಲೂ ಕೂಡ ಪಾಸಿಟಿವ್ ಆಗಿ ಎಲ್ಲ ಆಗಿದೆ. ಆದ್ರೆ ಇನ್ನೂ ಫೈನಲ್ ತೀರ್ಮಾನ ಯಾವುದೂ ಕೂಡ ಕೈಗೊಂಡಿಲ್ಲ.
ಹ್ಮ್
ನಮಗೆ ಫೈನಲ್ ತೀರ್ಮಾನ ಬಂದ್ರೆ ಮಾತ್ರವೇ ಫೈನಲ್.
ಹ್ಮ್
ಹಾಗಾಗಿ ಇವತ್ತು ಕೂಡ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ ಕರೆದಿದ್ದಾರೆ ಅನ್ನುವಂತ ಮಾಹಿತಿ ಬಂತು.
ಹ್ಮ್
ಜಿಲ್ಲಾಡಳಿತ ಕೂಡ ನಮ್ಗೆ ಅದೇ ಮಾಹಿತಿಯನ್ನ ಕೊಟ್ಟಿದೆ, ಆ ಮೀಟಿಂಗ್ ಇದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನೋಡೋಣ, ಕಾದು ನೋಡ್ತೀವಿ. ನಮ್ಮ ಪ್ರತಿಭಟನೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಬೆಳಗಾವಿಯ ಸುವರ್ಣಸೌಧದ ಮುಂದೆ.
ಹ್ಮ್ ಹ್ಮ್
ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನಗಳು ಸೇರ್ತಾ ಇದ್ದೀವಿ ಇವತ್ತು.
ಈಗ ಬೇಡಿಕೆ ಇರುವಂತದ್ದು ಅದೇ ಒಂದು ಸರ್ಕಲ್ ನಲ್ಲೇ ಆಗ್ಬೇಕು ಅಂತನಾ, ಅಥವಾ ಎಲ್ ಬೇಕಾದ್ರೂ ಆದ್ರೂ ನಮ್ಮ ಒಪ್ಪಿಗೆ ಇದೆ ಅಂತನಾ ನೀವು ಹೇಳ್ತಾ ಇರೋದು?
ನೋಡಿ, ರಾಯಣ್ಣನ ಪ್ರತಿಮೆ, ರಾಯಣ್ಣನ ತ್ಯಾಗ ಇದೆಯಲ್ಲ, ರಾಯಣ್ಣನ ತ್ಯಾಗಗೆ ಬೆಳಗಾವಿಯ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ರಾಯಣ್ಣನ ಪ್ರತಿಮೆ ನಿಲ್ಸಿದ್ರೆ ತಪ್ಪಾಗ ತಪ್ಪೇನಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಈ ಸಂದರ್ಭದಲ್ಲಿ ಪೊಲೀಸರು ಬಲವಂತವಾಗಿ ತೆರವುಗೊಳಿಸಿರೋದ್ರಿಂದ ಅಲ್ಲಿ ಅವಮಾನ ಆಗಿದೆ.
ಹ್ಮ್
ಹಾಗಾಗಿ ಆ ಅದೇ ಸ್ಥಳದಲ್ಲಿ ಮರುನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.
ಹ್ಮ್ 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 ಹ್ಮ್
ಅದೇ ಸ್ಥಳದಲ್ಲಿ ಮರುನಿರ್ಮಾಣ ಮಾಡಬೇಕು. ಆ ಬೇರೆ ಸ್ಥಳ ಮತ್ತೊಂದು ಇನ್ನೊಂದು ಅದೆಲ್ಲ ಇರ್ಲಿ, ಬೇರೆ ಸ್ಥಳದಲ್ಲಿ ಮಾಡಿದ್ರೆ ಇನ್ನೂ ಖುಷಿ ನಮ್ಗೆ, ಎಕ್ಸ್ಟ್ರಾ ಮಾಡಿದ್ರೆ.
ಹ್ಮ್ ಹ್ಮ್
ಆದ್ರೆ ಈ ಸ್ಥಳದಲ್ಲಂತೂ ಕಡ್ಡಾಯವಾಗಿ ಮರುಸ್ಥಾಪನೆ ಆಗಬೇಕು ಅನ್ನೋದು ನಮ್ಮ ಪ್ರಮುಖ ಒತ್ತಾಯ.
ಹ್ಮ್
ಮತ್ತೆ ಸುವರ್ಣಸೌಧದ ಮುಂದೆ ನೂರ ಎಂಟು ಅಡಿ ಆ ಪ್ರತಿಮೆಯನ್ನ ಆಗ್ಬೇಕು ಅನ್ನೋದು ಮತ್ತೊಂದು ಒತ್ತಾಯ.
ಹ್ಮ್ ಹ್ಮ್
ಈಗ ಸದ್ಯದ ಪ್ರಮುಖ ಒತ್ತಾಯ ತೆರವುಗೊಳಿಸ್ತಿರುವಂತ ಸ್ಥಾನದಲ್ಲೇ ಅದೇ ಅಧಿಕಾರಿಗಳು ಮತ್ತೆ ಅಲ್ಲಿ ಮರುಸ್ಥಾಪನೆ ಮಾಡಬೇಕು.
ಹ್ಮ್ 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 ಎಷ್ಟ್ ಜನ ಸೇರ್ತಾ ಇದ್ದಾರೆ ಇವತ್ತಿನ ಪ್ರತಿಭಟನೆಯಲ್ಲಿ?
ಅಲ್ಲಿಯ ತನಕ ನಮ್ಮ ಹೋರಾಟ ನಿಲ್ಲಲ್ಲ. ಈಗ ಸುಮಾರು ನಾಲ್ಕರಿಂದ ಐದು ಸಾವಿರ ನಮಗಿರುವ ನಾವು ಸಂಘಟಿತ ಸಂಘಟನೆ ಮಾಡಿರುವಂತ ಜನಗಳು ಮತ್ತೆ ಸ್ಥಳೀಯರು ಕೂಡ ಸ್ವಯಂ ಪ್ರೇರಿತರಾಗಿ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಏನು ಅಂದ್ರೆ, ಬಾಗಲಕೋಟೆ, ಹುಬ್ಳಿ ಏನು ಗಡಿ ಭಾಗಗಳಿದ್ದಾವೆ, ಇಲ್ಲೆಲ್ಲರೂ ಕೂಡ ಪೊಲೀಸರು ನಮ್ಮ ವಾಹನಗಳನ್ನ, ನೂರಾರು ವಾಹನಗಳನ್ನ ತಡೆದಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾದಂತಹ ಹೋರಾಟಗಳನ್ನ ಹಕ್ಕಿ ಹತ್ತಿಕ್ಕುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಬಾರ್ದು.
ಹ್ಮ್
ಈಗಿಂದ ಈಗಲೇ ನಮ್ಮ ಕಾರ್ಯಕರ್ತನಲ್ಲೆಲ್ಲ ಬಿಟ್ಟು ಕಳಿಸ್ಬೇಕು.
ಹ್ಮ್
ಏನು ಆ ಬೆಳಗಾವಿ ಭಾಗದಲ್ಲಿ, ಏನು ಹುಬ್ಬಳ್ಳಿ ಭಾಗದಲ್ಲಿ
ಆಮೇಲೆ ಆಮೇಲೆ ಗೃಹ ಸಚಿವರು ಹೇಳಿದ್ದಾರೆ, ಪ್ರತಿಭಟನೆ ಹೋರಾಟ ಮಾಡ್ಲಿ, ಬಟ್ ಶಾಂತಿಯುತವಾಗಿರ್ಲಿ ಈ ಒಂದು ಪ್ರತಿಭಟನೆ ಹೋರಾಟಗಳು. ನಾವೀಗ ಆಲ್ರೆಡಿ ಸರ್ಕಾರದವ್ರು ಮುಂದಾಗಿದ್ದೀವಿ, ಒಪ್ಪಿಗೆಯನ್ನ ಕೂಡ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು.
ನಾವು ಕೂಡ
ಅಲ್ಲಿ ಸ್ಥಾಪನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಲ್ಲೂ ಜಿಲ್ಲಾಡಳಿತದ ಜೊತೆ ಚರ್ಚೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ನಾವು ಕೂಡ ಇಲ್ಲಿ ಯಾವುದೇ ರೀತಿಯಾದ ಅಹಿತಕರ ಘಟನೆ ಮಾಡಬೇಕು ಅನ್ನೋ ದುರುದ್ದೇಶದಿಂದ ನಾವು ಬಂದಿಲ್ಲ.
ಹ್ಮ್ ಹ್ಮ್
ನಾವು ಕೂಡ ಶಾಂತಿಯುತವಾಗಿ ನಮ್ಮ ಹಕ್ಕೊತ್ತಾಯವನ್ನ ಮಂಡಿಸ್ಲಿಕ್ಕೆ ಬಂದಿದೀವಿ.
ಹ್ಮ್
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮಗಿರುವಂತಹ ಅಧಿಕಾರವನ್ನ ಚಲಾಯಿಸ್ಲಿಕ್ಕೆ ಬಂದಿದೀವಿ.
ಸ ಹೌದು ಹೌದು, ನೀವು ಹೇಳ್ತಾ ಇರೋದು ಹೌದು, ಅದೆಲ್ಲದೂ ಕರೆಕ್ಟೇ.
ಆದ್ರೆ ನಾವು ಯಾವುದೇ ನಾವು ಯಾವುದೇ
ಬಟ್ ಈಗ ಕೊರೋನಾದ ಸಂದರ್ಭ ಬೇರೆ ಅಲ್ವಾ?
ಇಲ್ಲ ಸರ್, ಕರೋನಾ ಸಂದರ್ಭದಲ್ಲಿ ರಾಯಣ್ಣನ ಪ್ರತಿಮೆ ಕೀಳ್ಲಿಕ್ಕೆ ಆಯ್ತು, ಪೊಲೀಸರು ಗುಂಪು ಸೇರ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಸುಮ್ ನಾವು ಗುಂಪು ಸೇರ್ಕೊಂಡು ಪ್ರತಿಭಟನೆ ಮಾಡ್ಲಿಕ್ಕೆ ಹಕ್ಕಿಲ್ವೇ?
ಹ್ಮ್ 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 ಓಕೆ
ಅವರು ಪ್ರತಿಭಟನೆ ಜೆ ಸಿ ಬಿ ತಗೊಂಬಂದು ಎಣದ ರೀತಿಯಲ್ಲಿ ಒಬ್ಬ ಮಹಾನ್ ಪುರುಷನನ್ನ ಟೆಂಪೋದಲ್ಲಿ ಹಾಕೊಂಡು ಹೋಗೋದಿಕ್ಕೆ ಅವ್ರಿಗೆ ಇದಿರ್ಲಿಲ್ಲ, ಕರೋನಾ ಸಂದರ್ಭ ಇರ್ಲಿಲ್ಲ ಪೊಲೀಸರಿಗೆ.
ಓಕೆ.
ಆದ್ರೆ ನಮ್ಮಂತ ಹೋರಾಟಗಾರರು ಪ್ರತಿಭಟಿಸ್ತೀನಿ ಅಂದ್ರೆ ಕರೋನಾ ಅಡ್ಡ ಬರುತ್ತಾ? ಇದ್ಯಾವ
ಸೊ ಈಗ ನೀವು ಹೋಗ್ತಾ ಇದ್ದೀರಾ ಅಲ್ವಾ, ಆ ಮೀಟಿಂಗ್ ಹೋಗ್ತಾ ಇದ್ದೀರಲ್ವಾ, ಕರ್ದಿದಾರಲ್ವಾ ನಿಮ್ಮನ್ನು?
ಪ್ರತಿಭಟನೆ? ಪ್ರತಿ ಮೀಟಿಂಗ್ ಅಲ್ಲ, ಪ್ರತಿಭಟನೆ. ನಾವು ಆಲ್ರೆಡಿ ಬೆಳಗಾವಿ ಬೆಳಗಾವಿ ತಲುಪಿ.
ಸಾರಿ, ಆ ಮೀಟಿಂಗ್ ಕರೆದಿದ್ರಲ್ಲ. Okay, thank you Harish Kumar ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.